It's time to party. The night is turning crazy. Get down on the dance floor, everyone sing Happy New Year. It's time to party.
Hi, hello, ನಮಸ್ಕಾರ ಬೆಂಗಳೂರು. ನೀವು ನೋಡ್ತಾ ಇದ್ದೀರಾ ಸುಪ್ರಿಯಾ ಭರತ್ ವ್ಲಾಗ್. ಯಾವಾಗಲೂ ಇದ್ದಂತಹ ಕುತೂಹಲ, MG ರೋಡಲ್ಲಿ ಅಷ್ಟು ಜನ ಸೇರ್ತಾರಲ್ಲ, ಏನಾಗುತ್ತೆ ಆ ಬ್ರಿಗೇಡ್ ರೋಡ್, ಆ MG road ಸ್ಟ್ರೀಟಲ್ಲಿ ಏನಾಗುತ್ತೆ ಅಂತ ನೋಡೋದಕ್ಕೆ ನಾನು ಭರತ್ ಹೋದ್ವಿ. ನಾವು ಹೋದಾಗ ಲಾಠಿ ಚಾರ್ಜ್ ಆಗ್ತಾಯಿತ್ತು. ನೀವೇ ನೋಡ್ತಾ ಇರ್ಬೋದು, ಇಷ್ಟು ಜನ ಇಲ್ಲಿಗೆ ಯಾಕೆ ಸೇರಿದ್ದಾರೆ, ನ್ಯೂ ಇಯರ್ ಅಷ್ಟು ಗ್ರ್ಯಾಂಡಾಗಿ ಮಾಡ್ತಾರಾ ಅಂತ ನನಗಂತೂ ಕುತೂಹಲ ಇದ್ದಿದ್ದಂತೂ ನಿಜ. ಹಾಗೆ ಅಂದ್ಕೊಂಡು ಅವ್ರು ಹಾಕಿದಂತಹ ಬ್ಯಾರಿಗೇಡ್ಗಳಲ್ಲಿ ನಡ್ಕೊಂಡು ಮುಂದುವರಿತಾನೇ ಹೋದ್ವಿ. ಲೈಟಿಂಗ್ ಅಂತೂ ಹಾಕಿದ್ರು. ಆ್ಯಸ್ ಯೂಶ್ವಲ್ ಒಬ್ಬರು ಮುಖ ಒಬ್ಬರು ನೋಡಿಕೊಂಡು 12 ಗಂಟೆ ಯಾವಾಗ ಆಗುತ್ತೆ ಅಂತ ಕಾಯ್ತಾರೋರು ಒಬ್ಬರು ಕಡೆ, ಆದರೆ 12 ಗಂಟೆ ಆಗಿರೋದೇ ಗೊತ್ತಿಲ್ಲದೆ ಕುಡಿದು ತೂರಾಡ್ತಾ ಇರೋರು ಒಂದು ಕಡೆ. ಹಾಗೆ ನಾವು ವೇಟ್ ಮಾಡ್ತಾ 12 ಗಂಟೆ ಆಗೋದಕ್ಕೆ ಸಮಯ ಬಂದೇ ಬಿಡ್ತು. 12 ಗಂಟೆ ಆಗಿದ ತಕ್ಷಣ ಹ್ಯಾಪಿ ನ್ಯೂ ಇಯರ್ ಅಂತ ಒಬ್ರಿಗೊಬ್ರು ವಿಶ್ ಮಾಡ್ಕೊಂಡ್ವಿ. ಆದರೆ ಕೆಲವ್ರು ನೀವು ನೋಡ್ತಾ ಇರ್ಬೋದು, ಹ್ಯಾಪಿ ನ್ಯೂ ಇಯರ್ ಬಂದಿದೆ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ಏನೋ ಆಗುತ್ತೆ, ಏನೋ ನಡೆಯುತ್ತೆ, ಇಲ್ಲಿ ಏನೋ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ನೀವೇನಾದರೂ Brigade Road, Church Street road, MG Road ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಹೋಗಬೇಡಿ. ಹ್ಯಾಪಿ ನ್ಯೂ ಇಯರ್ ವಿಶ್ ಮಾಡೋದಕ್ಕೆ ಅಲ್ಲಿ ತನಕ ಹೋಗಬೇಕಿತ್ತ ಅಂತ ತುಂಬ ನಗು ಬಂತು. ಆದರೂ ಇದು ಒಂಥರ ಏನೋ ಒಂದು ಎಕ್ಸ್ಪೀರಿಯನ್ಸ್. ಆದರೆ ನೆಕ್ಸ್ಟ್ ಇಯರ್ ಮಾತ್ರ ಈ ಒಂದು MG road ಕಡೆ ತಲೆನೂ ಹಾಕೋದಿಲ್ಲ. ನೀವೇನಾದರೂ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಇದ್ದರೆ ಪರ್ಟಿಕ್ಯುಲರ್ ಆಗಿ ಒಂದು ಪ್ಲೇಸನ್ನು ನೀವು ನೋಡಿಕೊಂಡು ಬುಕ್ ಮಾಡಿಕೊಂಡು ಹೋಗಿ. ಇಲ್ಲಿ ಏನು ನಡೀತಾ ಇದೆ ಅಂತ ಒಬ್ರಿಗೊಬ್ರು ಮುಖ ನೋಡಿಕೊಂಡು ಕನ್ಫ್ಯೂಸ್ ಆಗಿದ್ದಂತೂ ನಿಜ.
Legal action will be taken in case of any indecent behavior with women.
ಸ್ನೇಹಿತರೆ, ದಯವಿಟ್ಟು ಮುಂದಿನ ವರ್ಷ ಮಾತ್ರ ಇಲ್ಲಿ ಮಾತ್ರ ಬರೋಣ MG ರೋಡಿಗೆ. MG ರೋಡಲ್ಲಿ ಏನೂ ಇಲ್ಲ.
I repeat, legal action will be taken in case of any indecent behavior with women.
ಸುಮ್ಮನೆ ಬರಬೇಕು, ವಾಕಿಂಗ್ ಮಾಡಬೇಕು, ಹೊಟ್ಟೆ ಕರಬೇಕಾದ್ರೆ ಇಲ್ಲಿ ಬನ್ನಿ ಅಷ್ಟೇ. ಮುಂದೆ ವರ್ಷ ಬೇರೆ ಒಳ್ಳೊಳ್ಳೆ ಜಾಗಕ್ಕೆ ಹೋಗಿ.
Appropriate legal action will be taken if any unruly behavior is found.
ದಯವಿಟ್ಟು MG ರೋಡಿಗೆ ಮಾತ್ರ ಬರಬೇಡಿ.
ನಡುರಾತ್ರಿ ಸ್ವಾತಂತ್ರ್ಯ ಕೊಟ್ಟರೆ, ನೀವು ತಂದು ಬೀದಿಲಿ ಇಟ್ಟರೆ, ನಮ್ಮ ಊರು ಎಂದು ರಾಮರಾಜ್ಯವಾಗದು, ನಮ್ಮ ಸುತ್ತಿಗಿರೋ ಶಾಪ ಬಿಟ್ಟು ಹೋಗದು. ವೇದಾಂತ ನುಡಿವ ನಾಡಿನಲ್ಲಿ ಹೀಗೇಕೆ ನೀವು ಬಾಳುವಿರಿ? ಹೆಣ್ಣನ್ನು ಪೂಜಿಸೋ ಭೂಮಿಯಲ್ಲಿ ಈ ನೀತಿ ಸರಿಯೇ ಯೋಚಿಸಿರಿ.
ಗಾಂಧಿ ಇದ್ದ ದೇಶ ನನ್ನದು, ಬುದ್ಧನಿದ್ದ ಭೂಮಿ ನನ್ನದು.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಅಲ್ಲಿನ ಕತೆ.
ಇದನ್ನೆಲ್ಲ ತೋರಿಸ್ತಾ ಇರೋದಕ್ಕೆ ನನಗೆ ಅಸಹ್ಯ ಆಗ್ತಾ ಇದೆ. ನಿಜವಾಗ್ಲೂ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅವರ ಒಂದು ಚೌಕಟ್ಟಿನಲ್ಲಿ ಇದ್ದರೆ ಎಲ್ಲವೂ ಚೆನ್ನಾಗಿರುತ್ತೆ. ಹೊಸ ವರ್ಷವನ್ನು ಇದೇ ರೀತಿಯಾಗಿ ಆಚರಿಸ್ಕೊಳ್ಬೇಕು ಅಂತ ಇದ್ದರೆ ಹೊಸ ವರ್ಷವನ್ನೇ ಬ್ಯಾನ್ ಮಾಡಲಿ. ಈ ವಿಡಿಯೋ ಮೂಲಕ ನನ್ನ ಒಂದು ಅಭಿಪ್ರಾಯವನ್ನು ತಿಳಿಸಿದ್ದೀನಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. Thank you so much. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೂ ಸಿಗೋವರೆಗೂ ನಿಮ್ಮೆಲ್ಲರಿಗೂ ಟಾಟಾ, ಬಾಯ್ ಬಾಯ್.